एकमेवाद्वितीयम्।
ವಿಜಯ ವಿಠಲ ರಾಯ ದೇವಸ್ಥಾನ ಬನ್ನಿ, ಹೋಗ್ತಾ ಇದ್ದೀವಿ ನೋಡಿ. ಗೋಪುರ ತೋರಿಸಿ. ವಿಜಯ ವಿಠಲ ದೇವಸ್ಥಾನ ನೀವು ನೋಡ್ತಾ ಇರುವಂಥದ್ದು. ಕ್ಲೋಸ್ ಮಾಡಿ ಎಲ್ಲ ತೋರಿಸಿ, ತೋರಿಸಿದ್ರ ಈ ಕಡೆಗೆಲ್ಲ ತೋರಿಸಿ. ಅದು ಪ ಪಂಢರಪುರ ಯಾರು ಅವರು? ಪಂಢರಪುರದಾಗಿರೋದು ಯಾರು?
ಪಾಂಡ
ಪಾಂಡುರಂಗ ದೇವಸ್ಥಾನ ಅದು. ಆದರೆ ಮೂರ್ತಿ ಇಲ್ಲ. ಪಾಂಡುರಂಗ ದೇವಸ್ಥಾನ ಸಾಲ ಮಂಟಪ ಅದೆಲ್ಲ ಒಂದು ರೌಂಡ್ ತೋರಿಸಿ. ಹ್ಞೂ ಹ್ಞೂ
समझा नहीं।
ಹ್ಞೂ ಕ್ಲೋಸ್ ಮಾಡಿಬಿಡಿ.
ओहो।
ವಿಜಯ ವಿಠಲ ದೇವಸ್ಥಾನ ಬನ್ನಿ. ಕಲ್ಲಿನ ತೇರು, ಮಂಟಪ, ಸರಿಗಮಪ ನಾದ ಬರುವಂತಹ ಮಂಟಪ, ಕಲ್ಲಿನಲ್ಲಿ ನಾದ ಬರುವಂತಹ ಮಂಟಪ ನೋಡಿ. ಇದು ಕಲ್ಲಿನ ತೇರು. ಇದು ಚೆನ್ನಾಗಿದೆ. ಮುಂದಕ್ಕೆ ಕ್ಲೋಸ್, ಮುಂದಕ್ಕೆ ಮಾಡಿ ನೋಡಿ. ಈ ಕಡೆ ಸುಂದರವಾದ ಒಂದು ಮಂಟಪ ನೀವು ನೋಡ್ತಾ ಇದ್ದೀರಾ. ಸುಂದರ ಅಲ್ಲಿ ಇದು ನೋಡಿ, ಎಷ್ಟು ಸುಂದರವಾದ ಮಂಟಪ ನೋಡಿ, ಎಷ್ಟು ಸುಂದರವಾಗಿ ಕೆತ್ತಲಾಗಿದೆ ಕಲ್ಲಿನಲ್ಲಿ. ಆ ಕಡೆಗೆ ಇದೇ ಥರ ಇರುವಂಥದ್ದು. ಅಲ್ಲಿ ನಾದಗಳು ಬರ್ತವೆ ಸರಿ ಮಾಡ್ತಾರೆ, ಅದು ಯಾರು ಮುಗಿಸ್ಕೊಡೋದಿಲ್ಲ.
ಸೂಪರ್ ಆಗಿದೆ. ಅಲ್ಲಿಗೆ ಹೋಗು. ಅದು ಲುಂಗಿ ಕಟ್ಕೊಂತೀಯ? ಹಾಂ, ಕ್ಲೋಸ್ ಮಾಡು. ನೋಡಿ, ಇದು ವಿಜಯ ವಿಠಲ ರಾಯ ದೇವಸ್ಥಾನ. ಇಲ್ಲಿ ಇರುವಂಥ ಕಂಬದ ಪ್ರತಿಯೊಂದು ಕಂಬದಲ್ಲಿ ಸರಿಗಮ ಪದನಿಸ ನಾದ ಹೊರಹೊಮ್ಮುತ್ತೆ ಇಲ್ಲಿರುವಂಥ. ಆದರೆ ಈಗ ಯಾರೂ ಮುಟ್ಟಂಗಿಲ್ಲ. ನಾವು ಸಣ್ಣವರಿದ್ದಾಗ ಬಂದು ಬಾರಿಸ್ತಾ ಇದ್ವಿ ಇದನ್ನು. ತಬಲಾ ಸ್ವರ ಹಾಗೂ ವೀಣೆಯ ಸ್ವರಗಳು, ಮೃದಂಗದ ಸ್ವರಗಳೆಲ್ಲ ಬರ್ತಾಯಿದ್ವು. ಒಂದೊಂದು ಕಲ್ಲಿನಲ್ಲಿ ಒಂದೊಂದು ನಾದ ಬರ್ತಾ ಇತ್ತು. ಬನ್ನಿ, ಈ ಕಡೆ ಸುತ್ತ ಹೋಗುವ. ನೋಡಿ ಹೇಗಿದೆ. ಈಗ ಕೆಲವು ಇಟ್ಟಿದ್ದಾರೆ. ಇವರು ಬ್ರಿಟಿಷರು ಇದನ್ನು ನೋಡಿ ಆಶ್ಚರ್ಯಗೊಂಡು ಒಂದೆರಡು ಕಲ್ಲನ್ನು ಕಿತ್ಕೊಂಡು ತಗೊಂಡೋಗಿದ್ದಾರೆ ಅವ್ರ ದೇಶಕ್ಕೆ. ಬಟ್ ಅಲ್ಲಿ ಯಾವುದೋ ನಾದ ಬಂದಿಲ್ಲ. ಇದೇ ಕಲ್ಲೇ ತಗೊಂಡು ಹೋದರೆ ಯಾವ ನಾದನೂ ಬಂದಿಲ್ಲ. ನೋಡಿ, ಇದೇ ವಿಠಲ ದೇವಸ್ಥಾನ ಸಿಕ್ಕಲ ಅವಸ್ಥೆಯಲ್ಲಿ ಇದೆ. ಬಟ್ ಸಪೋರ್ಟ್ ಕೊಟ್ಟಿದ್ದಾರೆ. ದೇವಸ್ಥಾನ ನಾದ ಓಡಾಡುತ್ತೆ, ನಾದ ಬರುತ್ತೆ. ಹಾಂ, ಇಲ್ಲಿ ಹೋಗಿ ಬರ್ಬೋದು ಒಳಗಡೆ. ಒಳಗಡೆ ಹೋಗ್ಬೋದು, ಚಪ್ಪಲಿ ಇಲ್ಲೇ ಬಿಟ್ಟು. ನೋಡಿ, ಶಾಸನ ಇದೆ ಇಲ್ಲಿ. ಇದು ಶಾಸನ, ಹಳೆಗನ್ನಡದ ಶಾಸನವನ್ನು ಕಾಣ್ತಾ ಇದ್ದೀರಿ ನೀವು. ನಮಗಂತೂ ಓದಕ್ಕೆ ಬರ್ತಾ ಇಲ್ಲ. ಇದನ್ನು ತೋರಿಸಿ ಬನ್ನಿ, ನಿಧಾನವಾಗಿ ಒಳಗಡೆ ಬನ್ನಿ. ಹಾಂ, ಇಷ್ಟು ಕೂಲಾಗಿದೆ, ಬಿಸಿಲಲ್ಲಿ ಕೂಲಾಗಿದೆ ನೋಡಿ ದೇವಸ್ಥಾನ. ನೋಡಿ, ಇದು ಸಭಾಮಂಟಪ, ಇದು ನಾಟ್ಯ ಸಭಾಮಂಟಪ. ಅದು ವಿಠಲರಾಯನ ದೇವಸ್ಥಾನ. ಇದು ಗರ್ಭಗುಡಿ, ವಿಜಯ ವಿಠಲರಾಯನ ಗರ್ಭಗುಡಿ. ಆದರೆ ಮೂರ್ತಿ ಇಲ್ಲ, ಮೂರ್ತಿ ಇಲ್ಲ, ಆದರೆ ಹಾಗೆ ಇದೆ, ಮೂರ್ತಿ ಇಲ್ಲ. ಈ ವ್ಯವಸ್ಥೆಯಲ್ಲಿ ಇದೆ ನೋಡಿ. ಈ ಕಡೆಗೆ ಇದು ನಾವು ರೌಂಡ್ ಹಾಕೋದಕ್ಕೆ ಆ ಕಡೆಯಿಂದ ಬರ್ಬೋದು. ಹೀಗೆ ಕತ್ತಲಿದೆ, ಆದರೂ ತೋರಿಸಿ ನೋಡಿ. ಒಂದು ಪ್ರದಕ್ಷಿಣೆ, ಇದು ಒಂದು ಪ್ರದಕ್ಷಿಣೆ ಹಾಕುವಂಥದ್ದು ವಿಜಯ ವಿಠಲನ. ಆಮೇಲೆ ಇದು ಕಗ್ಗತ್ತಲೆ ಇದೆ, ಹುಷಾರು, ಕಗ್ಗತ್ತಲೆಯಲ್ಲಿ ಬರಬೇಕಾಗುತ್ತೆ. ದೇವಸ್ಥಾನ ಎಲ್ಲ ಪ್ರದಕ್ಷಿಣೆ ಇದೆ. ಸ್ವಲ್ಪ ಬೆಳಕಿಗೆ ಬಿಟ್ಟಿದ್ದಾರೆ, ಹುಷಾರಿಲ್ಲ. ಹಿಂಗೆ ಹಿಂಗೆ ಎಚ್ಚರವಾಗಿರ್ಬೇಕು. ಹಾಂ, ಕತ್ತಲಲ್ಲಿ ಏನು ಕಾಣ್ತಾ ಇಲ್ಲ, ಪೂರ್ತಿ ಕತ್ತಲು. ಸ್ವಲ್ಪ ಅಲ್ಲಲ್ಲಿ ಕಿಡಿ ಬಿಟ್ಟಿದ್ದಾರೆ, ಇದೇ ಬೆಳಕು ಬಿದ್ದಿದೆ. ವಿಜಯ ವಿಠಲ ರಾಯ್ ದೇವಸ್ಥಾನವನ್ನು ನಾವು ಒಂದು ರೌಂಡ್ ಹಾಕಿದ್ವಿ ನೋಡಿ. ಇದು ಓಪನ್ ಆಗಿಬಿಟ್ಟಿದ್ದಾರೆ. ಅದ್ರ ಮೇಲೆ ಗೋಪುರ. ಎಷ್ಟು ನಿಮಿಷ ಆಯಿತು?
ಆರು ಆರು ನಿಮಿಷ.
ಹಾಂ ಹಾಂ ಬನ್ನಿ ಈ ಕಡೆ ಮಂಟಪ ನೋಡಿ, ಕಲರ್ ಕಲರ್ ಹೇಗೆ ಕೆತ್ತಿದ್ದಾರೆ. ನರಸಿಂಹ, ಲಕ್ಷ್ಮೀ ನರಸಿಂಹ, ಹಾಂ ಉಬ್ಬು ಚಿತ್ರಗಳು ತುಂಬ ಸುಂದರವಾದಂಥ ಚಿತ್ರಗಳನ್ನು ನಿಪುಣವಾಗಿ ಕೆತ್ತಿದ್ದಾರೆ ನೋಡಿ. ಹಾಂ ಭಾಳ ಚೆನ್ನಾಗಿದೆ. ಅಜರಾಮ ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ ರಾಮಾಯಣ ಮಹಾಭಾರತ ಚಿತ್ರಣ ಕೆತ್ತಿದ್ದಾರೆ ಉಬ್ಬು ಚಿತ್ರವಾಗಿ.
मग किती वर्षापूर्वी नेलं इकडून तिकडे? अरे लय कितीतरी हजारो.
ಆ ಕಡೆಗೆ ಅಂಜನಾದ್ರಿ ಬೆಟ್ಟ, ಆ ಕಡೆಗೆ ಇರೋದೇ ಅಂಜನಾದ್ರಿ ಬೆಟ್ಟ, ಆಂಜನೇಯ ಇರುವಂಥದ್ದು.
अरे माणसं त्यांचे विजयनगर होता म्हणजे काय नगराचा राजा कोण होता?
ಎಲ್ಲ ಮಂಟಪ,
देवराय काय?
ನಾದ ನಾದಸ್ವರ ನಾದಸ್ವರ ಹೋಮುವಂಥ ಕಂಬಗಳಿವೆಲ್ಲ.
कमी असायची पण साम्राज्य
ಸರಿಗಮ ಪದನಿಸ ನಾದಸ್ವರ ಒಂದು ದೇವಸ್ಥಾನ.
आणि त्याला बघा ना पानं.
ಹ್ಞೂ ಬನ್ನಿ ಆ ಕಡೆಗೆ ಒಂದು ಇದನ್ನು ತೋರಿಸೋದು ಮಂಟಪ. ಹ್ಞೂ ಇದೆಲ್ಲ ನೋಡಿ. ನಾವು ಚಪ್ಪಲಿ ಆ ಕಡೆ ಬಿಟ್ಟಿವಿ, ಆ ಕಡೆ ಹೋಗ್ಬೇಕು. ಇದು ವಿಜಯ ವಿಠಲರಾಯ ದೇವಸ್ಥಾನ. ಕೆಲವೆಲ್ಲ ಬಿದ್ದಿದ್ದಾವೆ, ಕಂಬಗಳು ಬಿದ್ದಿದ್ದಾವೆ. ಜನ ಸುಮ್ಮನೆ ಬಂದು ಕಲ್ಲು ತಗೊಂಡು ಹೊಡೆಯೋದು, ದುಡ್ಡು ತಗೊಂಡು ಕೊಟ್ಟು ಕೊಡ್ತಾ ಇದ್ರು ಅವಾಗ ನಾವು ಸಣ್ಣವರಿದ್ದಾಗ. ಹಾಗಾಗಿ ಪೋಸ್ ಮಾಡು, ಪೋಸ್ ಮಾಡಿ ಚಪ್ಪಲಿ ತೆಗೆದು. ಇದೊಂದು ಮಂಟಪ. ಬನ್ನಿ ಮಂಟಪ ನೋಡುವ. ನೋಡಿ ಇಷ್ಟು ಸುಂದರವಾಗಿದೆ. ಈ ರಣ ಬಿಸಿಲಿನಲ್ಲಿ, ಮಧ್ಯಾಹ್ನ ಮೂರು ಗಂಟೆ ಬಿಸಿಲಿನಲ್ಲಿ ಕೂಡ ಇಷ್ಟು ಫ್ರಿಜ್ಜಲ್ಲಿ ಇದ್ದಂಗೆ ಕೂಲ್ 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 ಇಟ್ಬಿಟ್ಟು ಬ್ಯಾಗ್ ಎಷ್ಟು ಕೂಲ್ ಆಗಿದೆ ನೋಡಿ. ಬ್ಯೂಟಿಫುಲ್. ಮೇಲೆ ತೋರಿಸಿ ನೋಡಿ, ಕಂಬಗಳನ್ನು ತೋರಿಸಿ ಹೇಗೆಲ್ಲ ಇದೆ. ಹಾಂ ಈ ಕಂಬ ನೋಡಿ, ಬೇಕಾದ್ರೆ ಕಿವಿ ಕೊಟ್ಟು ಕೇಳಿ ನಾದ ಬರುತ್ತೆ.
ಒಂದು ರೀತಿ ನಾದ ಬರುತ್ತೆ. ಕಿವಿ ಹಾಕಿ ಕೇಳಿದಾಗ ಇದೊಂಥರ ನಾದ, ಒಂದು ರೀತಿ ನಾದ ಬರುತ್ತೆ ನೋಡಿ, ಕಲ್ಲಲ್ಲಿ ನಾದ ಬರುತ್ತೆ. ಇದೇ ಥರ ನಾಲ್ಕು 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 ಕಲ್ಲು ಸೇರಿಸಿದ್ದಾರೆ ಅಲ್ಲಿ. ವಿಚಿತ್ರವಾದಂಥ ಒಂದು ನಾದ, ಸರಿಗಮ ಪದನಿ ಸರಿಗಮ ಮಗರಿಸ ನಾದ ಪ್ರಕಟ ಆಗುತ್ತೆ. ಮಂಟಪ ನೋಡಿ ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ. ಹಾಂ, ಈ ಪಿಲ್ಲರ್ಗಳು ನೋಡಿ, ಕಂಬಗಳು ನೋಡಿ ಹೇಗೆಲ್ಲ ಇದ್ದಾವೆ ಕಂಬಗಳು. ಹಲೋ,
पूरा कंडे दाड़ी हो।
ಮನುಷ್ಯರ ಕೈಯಿಂದ ಮಾಡೋಕ್ಕೆ ಸಾಧ್ಯ ಇದೆಯಾ ಇದು? ಅದ್ಭುತ. ಓಕೆ, ಕ್ಲೋಸ್ ಮಾಡಿ ನೆಕ್ಸ್ಟ್ ಅಲ್ಲಿಗೆ ಹೋಗೋಣ. ಹಾಂ, ನಾಲ್ಕು ದಿಕ್ಕಿಗಳಿಗೆ ನಾಲ್ಕು ಗೋಪುರಗಳಿದ್ದಾವೆ. ದಿಕ್ಕಿಗೊಂದು ಗೋಪುರ ನೋಡಿ ಹೇಗಿದೆ. ಅದು ಚಿಕ್ಕ ಚಿಕ್ಕ ಶಿಮ್ ಮಣ್ಣಿನ ಇಟ್ಟಿಗೆಯಿಂದಲೇ ಮಾಡಿರುವಂಥದ್ದು. ಚಿಕ್ಕ ಚಿಕ್ಕ ಮಣ್ಣಿನ ಇಟ್ಟಿಗೆಯಿಂದ, ಗಾರೆ ಮತ್ತು ಇಟ್ಟಿಗೆ, ಮಣ್ಣಿನ ಇಟ್ಟಿಗೆಯಿಂದ ಗೋಪುರಗಳನ್ನು ಮಾಡಿರೋದು. ಕೆಳಗಡೆ ಕಲ್ಲು, ಮೇಲೆ ಗಾರೆ ಇಟ್ಟಿಗೆ. ಈ ಒಂದು ಮಂಟಪವನ್ನು ನಾವು ನೋಡುವ ಬನ್ನಿ ನೋಡಿ, ಹೊರಗೆ ಬಂದಾಗ ನೋಡುವ ಇದು ಮಂಟಪ ನೋಡುವ ಇಷ್ಟು ಸುಂದರವಾಗಿದೆ ಇದು ಮಂಟಪ. ಹತ್ತು ನಿಮಿಷ ಆಗಲಿ ಅಲ್ಲ, ಎಷ್ಟು ಚೆಂದಿದೆ ಮಂಟಪ. ಹೇಗೆ ಕೆತ್ತನೆ ಕೆತ್ತನೆ ಹೇಗೆ ಮಾಡಿದ್ದಾರೆ ನೋಡಿ ಕಲ್ಲಿಂದ. ಮೇಲ್ಗಡೆ ಚಿತ್ರ,
फोटो उतार हमरो।
ಸಿಂಹಗಳು ಗರ್ಜನೆ, ಡಿಸೈನ್ಸ್ ಅಲ್ಲಿ ನೋಡಿ, ಡಿಸೈನ್ಸ್ ಇದು ಅದೇ ನೋಡಿ, ಎರಡು ಸಿಂಹ ಈ ಕಡೆಗೆ ಈ ಕಡೆ ಎರಡು ಸಿಂಹಗಳು. ಸಿಂಹದ ಬಾಯಲ್ಲಿ ಕೈ ಇರೋದು, ಸಿಂಹದ ಬಾಯಲ್ಲಿ ಕೈ ಇರೋದು, ಸಿಂಹದ ಬಾಯಲ್ಲಿ ಕೈ ಇರೋದು. ಎಷ್ಟು ಸುಂದರವಾಗಿದೆ. ಒಂದು ರೌಂಡ್ ಬನ್ನಿ ತೋರಿಸಿ. ಅವು ಇವೆಲ್ಲ ನೋಡಿ ಪಿಲ್ಲರ್ಗಳು.
ಈ ಕಂಬ ಈ ಕಂಬಗಳು ನೋಡಿ ಎಷ್ಟು ಚಂದ ಇದೆ. ಒಂದು ತೋರಿಸಿ ಚಿತ್ರಣ ನೋಡಿ, ಎಷ್ಟು ಡಿಸೈನ್ ಮಾಡಿದ್ದಾರೆ ಈ ಕಂಬಗಳು. ಕೆಳಗಲಿಂದ ಮೇಲೆವರೆಗೂ ಎಷ್ಟು ಡಿಸೈನಲ್ಲಿ ಇದೆ, ಅದ್ಭುತವಾಗಿದೆ. ಇದು ನೋಡಿ, ಇದು ಡಿಫ್ರೆಂಟ್ ಆಗಿದೆ. ಸಿಂಹದ ಮೇಲೆ ಒಬ್ಬ ಬೇರೆ ಬೇರೆ. ಇದು ಒಂದು ಚಿತ್ರ. ಇದು ನಾಗರಾವು ಮೇಲೆ ಕಾಲಿಟ್ಟಿದೆ. ಕೃಷ್ಣ ಕೃಷ್ಣ ಇದನ್ನು ಮಾಡುವಂಥದ್ದು. ಇದು ಕೃಷ್ಣ ಗೋ ಕೊಳಲು ಊದ್ತಾ ಇದ್ದರೆ ಆಕಳುಗಳೆಲ್ಲ ಬಂದಿದ್ದಾವೆ ನೋಡಿ. ಎಲ್ಲ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಇವೆಲ್ಲ ಆ ಬೆಟ್ಟವನ್ನು ಎತ್ತಿರುವಂಥದ್ದು ಆಂಜನೇಯ ಅಲ್ವಾ? ಸೂಪರ್ ಆಗಿದೆ ನೋಡಿ ಕಂಬಗಳು. ಇಲ್ಲಿ ನಾದಗಳು ಬರ್ತವೆ, ನಾದಗಳು ನಾದಗಳು ಬರ್ತವೆ. ಈಗ ಇದೊಂದು ಇಟ್ಟಿದ್ದಾರೆ. ನಾನು ಬರ್ತಾ ಇದ್ದೀನಿ
ಹಾಂ.
ಸ್ನೇಹಿತರೆ. ಅಂಜನಾದ್ರಿ ಬೆಟ್ಟ ಸ್ವಲ್ಪ ಇದನ್ನು ಮಾಡಿ ಕ್ಲೋಸ್ ಮಾಡಿ ತೋರಿಸಿ.
ಝೂಮ್ ಮಾಡಿ. ಹಾಂ.
ಅಂಜನಾದ್ರಿ ಬೆಟ್ಟ ಇಲ್ಲಿ ಕಾಣ್ತಿರುವಂಥದ್ದು. ಈಚೆ ಕಡೆ ಪುರಂದರ ಮಂಟಪ, ನದಿ ಬರುತ್ತೆ, ತುಂಗಭದ್ರಾ ನದಿ, ಪುರಂದರ ಮಂಟಪ. ಇಲ್ಲಿ ಸೇತುವೆ ಬರುತ್ತೆ, ಆ ಕಲ್ಲಿನ ಸೇತುವೆ ಕೂಡ ಬರುತ್ತೆ ಇಲ್ಲಿ. ಪುರಂದರ ಮಂಟಪದ ಬಾಜು ಕಲ್ಲಿನ ಸೇತುವೆ. ಮೊದಲು ಕಲ್ಲಿನ ಸೇತುವೆ ಇತ್ತು ರಾಜರ ಮೊದಲ ಕಾಲದಲ್ಲಿ. ಹಳೆ ವಿಜಯನಗರ ಸಾಮ್ರಾಜ್ಯ ಹೊಸ ವಿಜಯನಗರ ಸಾಮ್ರಾಜ್ಯಕ್ಕೆ ಕನೆಕ್ಷನ್ ಆಗಿ ಇದು ಅಂಜನಾದ್ರಿ ಬೆಟ್ಟ. ಹ್ಞೂ ಇದನ್ನು ತೋರಿಸು. ಇದು ನೋಡಿ ಎಂತೆಂಥ ಕಲ್ಲುಗಳು ಹಿಂದ್ಗಡೆ ಇಟ್ಟು ಕಟ್ಟಿದ್ದಾರೆ. ಕಲ್ಲುಗಳು ನೋಡಿ ಎಂತೆಂಥ ಇದ್ದಾವೆ. ಇದೆಲ್ಲ ಕಾವು ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ಆ ಕಡೆಗೆಲ್ಲ ಮಂಟಪ, ಪಾಂಡುರಂಗ ದೇವಸ್ಥಾನ ನೋಡಿ. ಮುಂದ್ಗಡೆ ಹೇಗೆ ಮಂಟಪಗಳೆಲ್ಲ ಇದ್ದಾವೆ ದೇವಸ್ಥಾನ ಮುಂದ್ಗಡೆ. ಮುಂದೆ ನೀರಿಂದು ಒಕ್ಕರಣೆ ಅಂತ ನಾವು ಕರಿತೀವಿ, ಅದಕ್ಕೇನೋ ತೀರ್ಥ ತೀರ್ಥಗಳಿದ್ದಾವೆ ಮುಂದ್ಗಡೆ, ಎಲ್ಲ ದೇವಸ್ಥಾನ ಮುಂದ್ಗಡೆ. ತೋರಿಸಿ ತೋರಿಸಿದ್ರು ತೋರಿಸಿ ಪೌಸ್ ಮಾಡಿ ಸ್ಟಾಪ್ ಮಾಡಿಬಿಡಿ.